ನಮಸ್ಕಾರ. ಆರನೇ ತರಗತಿ ಗಣಿತ, ಸಂಖ್ಯೆಗಳೊಂದಿಗೆ ಆಟ, ಅಭ್ಯಾಸ 3.2, ಪ್ರಶ್ನೆ 8. ಕೆಳಗಿನವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆ ಆಗಿದೆ? 23, 51, 37, 26. ಇವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆಯಾಗಿದೆ? 23 ಇದು ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಅಂತ ಇನ್ನೊಂದು ಸಲ ಹೇಳ್ತೀನಿ. ಯಾವ ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುತ್ತದೆಯೋ ಅವುಗಳನ್ನು ಅವಿಭಾಜ್ಯ ಸಂಖ್ಯೆ ಎನ್ನುತ್ತೇವೆ. ಅವುಗಳಿಗೆ ಬೇರೆ ಯಾವುದೇ ಅಪವರ್ತನಗಳು ಇರುವುದಿಲ್ಲ. ಒಂದು ಮತ್ತು ಅದೇ ಸಂಖ್ಯೆಯಿಂದಷ್ಟೇ ಭಾಗಿಸಲ್ಪಡುತ್ತದೆ. ಆದ್ದರಿಂದ ಇಲ್ಲಿ 23 ಅವಿಭಾಜ್ಯ ಸಂಖ್ಯೆ. 23 ಒಂದರಿಂದ ಭಾಗಿಸಲ್ಪಡುತ್ತೆ ಮತ್ತು 23ರಿಂದ ಭಾಗಿಸಲ್ಪಡುತ್ತದೆ. 51 ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕಂದರೆ 51 ಮೂರರಿಂದ ಭಾಗಿಸಲ್ಪಡುತ್ತದೆ. ಮೂರರಿಂದ ಮತ್ತು 17ರಿಂದ ಭಾಗಿಸಲ್ಪಡುತ್ತದೆ. 17 ಮೂರಲೆ 51. ಸೊ 51 ಅವಿಭಾಜ್ಯ ಸಂಖ್ಯೆ ಅಲ್ಲ. ನಂತರ ಸಿಗುವುದು 37. 37 ಇದು ಅವಿಭಾಜ್ಯ ಸಂಖ್ಯೆ. 37 ಇದು 1 ಮತ್ತು 37ರಿಂದ ಅಷ್ಟೇ ಭಾಗಿಸಲ್ಪಡುತ್ತದೆ. 51 ಮತ್ತು 26 ಇವು ಅವಿಭಾಜ್ಯ ಸಂಖ್ಯೆಗಳಲ್ಲ, ಭಾಜ್ಯ ಸಂಖ್ಯೆಗಳು. 26 ಇದು ಸಮಸಂಖ್ಯೆಯಾಗಿದೆ ಮತ್ತು 26 ಎರಡರಿಂದ ಭಾಗಿಸಲ್ಪಡುತ್ತದೆ, 13ರಿಂದ ಭಾಗಿಸಲ್ಪಡುತ್ತದೆ. ಆದ್ದರಿಂದ 26 ಅವಿಭಾಜ್ಯ ಸಂಖ್ಯೆ ಅಲ್ಲ. ಅದರಿಂದ ಈ ನಾಲ್ಕು ಅಂಕೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವುದು? 23 ಮತ್ತು 37. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.